Hi hello ಎಲ್ಲರೂ ಹೇಗಿದ್ದೀರಾ? Welcome back to Abhindya vlogs YouTube channel. ಇವತ್ತು ಶುಕ್ರವಾರ, ವಾರದ ದಿನ ಅಲ್ವಾ, ಪೂಜೆಗೆ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತೀನಿ. ಅದು ಅಲ್ಲದೆ ಶುಕ್ರವಾರ ದೇವ್ರ ಪಾತ್ರೆ ಎಲ್ಲ ತೊಳಿಬೇಕು ಅಂದರೆ ಇನ್ನೂ ಜಾಸ್ತಿ ಹೊತ್ತೇ ಟೈಮ್ ತೊಗೊಂಡ್ಬಿಡ್ತೀನಿ. ನಾನು ಯಾವಾಗಲೂ ಅಷ್ಟೇ ನಾಳೆ ಪೂಜೆ ಮಾಡಬೇಕು ಅಂದರೆ ಇವತ್ತೇ ದೇವ್ರ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಕಲಶ ಸ್ಥಾಪನೆ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಡೈಲಿ ವಾರ ಮಾಡ್ತೀವಿ ಅಲ್ವಾ, ಆ ಟೈಮಲ್ಲಿ ಬರೀ ಮಂಗಳಾರತಿ ತಟ್ಟೆ ದೀಪ ಗಲೀಜಾಗಿದ್ದರೆ ತೊಳ್ಕೊತೀನಿ ಅಷ್ಟೇ. ಹದಿನೈದು ದಿನಕ್ಕೊಂದ್ಸಲ ಕಲಶ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ಳೋದು. ಶುಕ್ರವಾರದ ಪೂಜೆಗೆ ಗುರುವಾರನೇ ಎಲ್ಲ ಕ್ಲೀನ್ ಮಾಡಿ ಆವಾಗಲೇ ಫೋಟೋಗೆ ಮತ್ತು ದೇವ್ರ ವಿಗ್ರಹ ಇರುತ್ತೆ ಅಲ್ವಾ, ಅದಕ್ಕೂ ಹಿಂದಿನ ದಿನವೇ ಗಂಧ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡ್ಬಿಟ್ಟು ರೆಡಿ ಮಾಡಿಬಿಟ್ಟಿರ್ತೀನಿ. ಶುಕ್ರವಾರದ ಪೂಜೆಗೆ ಗುರುವಾರನೇ ಎಲ್ಲ ರೆಡಿ ಮಾಡಿರ್ತೀನಿ. ಶುಕ್ರವಾರ ಬೆಳಗ್ಗೆ ಬೇಗ ಎದ್ದು ಸುಮ್ಮನೆ ಒದ್ದೆ ಬಟ್ಟೆ ಮಾಡಿಕೊಂಡು ದೇವ್ರ ಮನೆ ಒರೆಸ್ಕೊಳ್ಳೋದು ಮತ್ತು ಹೂವೆಲ್ಲ ಇಟ್ಟು ಪೂಜೆ ಮಾಡ್ಕೊಳ್ತೀನಿ. ಒಂದೇ ದಿನವೇ ದೇವ್ರ ಪಾತ್ರೆ ಎಲ್ಲ ತೊಳೆದು ಅವತ್ತೇ ಪೂಜೆ ಮಾಡ್ತೀನಿ ಅಂದರೆ ನಾಲ್ಕರಿಂದ ಐದು ಗಂಟೆ ಆಗಿಬಿಡುತ್ತೆ. ದೇವ್ರ ಮನೆ ಕೆಲಸನೇ ಆಗೋಗುತ್ತೆ, ಬೇರೆ ಏನು ಕೆಲಸ ಮಾಡೋಕ್ಕಾಗಲ್ಲ ಅಲ್ವಾ. ಹಂಗಾಗಿ ಹಿಂದಿನ ದಿನವೇ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಶುಕ್ರವಾರ ಪೂಜೆ ಮಾಡಬೇಕು ಅಲ್ವಾ, ಶುಕ್ರವಾರ ಮತ್ತು ಮಂಗಳವಾರಕ್ಕೆ ನಾವು ಕಳಶ ಎಲ್ಲ ಕದಲ್ಸಲ್ಲ. ಹಂಗಾಗಿ ಹಿಂದಿನ ದಿನವೇ ಕಳಶ ಕದಲಿಸಿ ದೇವ್ರ ಮನೆಗೆ ಯೂಸ್ ಮಾಡುವಂಥ ಪಾತ್ರೆ, ವಿಗ್ರಹ, ಕಳಶ ಎಲ್ಲ ವಾಶ್ ಮಾಡ್ಕೊಳ್ತೀನಿ. ಶುಕ್ರವಾರಕ್ಕೆ ಇವತ್ತು ಸಂಜೆ ತೋಟದಿಂದ ಬೇಗನೆ ಬಂದಿದ್ದೆ, ದೇವ್ರ ಮನೆ ಕ್ಲೀನ್ ಮಾಡಬೇಕು ಅಂತೇಳಿ. ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ವಿಗ್ರಹಕ್ಕೆಲ್ಲ ಅರಿಶಿನ ಕುಂಕುಮ ಗಂಧ ಎಲ್ಲ ಇಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೇಸಿಗೆ ಅಲ್ವಾ, ಕಳಶಕ್ಕೆ ವೀಳ್ಯದೆಲೆ ಇಡೋಣ ಅಂದರೆ ವೀಳ್ಯದೆಲೆ ಚೆನ್ನಾಗಿರೋದೇ ಸಿಗೋದೇ ಇಲ್ಲ. ತೋಟದಿಂದ ಬರ್ತಾ ಮಾವಿನೆಲೆ ಕಿತ್ಕೊಂಡು ಬಂದಿದ್ದೆ. ಕಳಶಕ್ಕೆ ಮಾವಿನೆಲೆನೇ ಇಡ್ತಾಯಿದ್ದೀನಿ. ಈ ಟೈಮಲ್ಲಿ ಮಾವಿನೆಲೆ ತುಂಬ ಚೆನ್ನಾಗಿರುತ್ತೆ, ಕಳಶಕ್ಕೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಲಕ್ಷ್ಮೀ ಮುಖವಾಡನೂ ಅಷ್ಟೇ ಡೈಲಿ ಇಟ್ಟಿರ್ತೀವಿ. ದೇವ್ರ ಪಾತ್ರೆ ತೊಳಿತೀವಲ್ವ, ಆವಾಗ ಹೊಸ್ದಾಗಿ ಕುಂಕುಮ ಅರಿಶಿನ ಸ್ಟಿಕ್ಕರೆಲ್ಲ ಇಟ್ಕೊಳ್ತೀನಿ. ಅದಕ್ಕೆ ಅಂತಲೇ ಸಪ್ರೇಟಾಗಿ ಐಲೈನರು ಮತ್ತು ಸ್ಟಿಕ್ಕರೆಲ್ಲ ಯೂಸ್ ಮಾಡ್ತೀನಿ. ನಾವು ಬಳಸಿರುವಂಥದ್ದು ಯಾವುದೂ ಯೂಸ್ ಮಾಡಲ್ಲ ಇದಕ್ಕೆ. ಅದಕ್ಕೆ ಅಂತಲೇ ಸಪ್ರೇಟಾಗಿ ಇಟ್ಕೊಂಡಿರ್ತೀನಿ ಐಲೈನರು ಮತ್ತು ಲಿಪ್ಸ್ಟಿಕ್ಕು ಸ್ಟಿಕ್ಕರೆಲ್ಲ. ಗೆಜ್ಜೆ ವಸ್ತ್ರನೂ ಅಷ್ಟೇ, ಫ್ರೀ ಇದ್ದರೆ ಮನೇಲೇ ಮಾಡ್ಕೊಳ್ತೀನಿ, ಇಲ್ಲ ಅಂದರೆ ಅಂಗಡಿಯಿಂದ ತರಿಸ್ಕೊಳ್ತೀನಿ. ನಾಳೆ ಪೂಜೆಗೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ದೇವ್ರ ಮನೆ ಕ್ಲೀನ್ ಮಾಡಿ ಸಂಜೆ ಒಂದು ಸಲ ತೋಟದ ಹತ್ರ ಹೋಗ್ತೀನಿ. ಯಾವಾಗಲೂ ಸಂಜೆ ಹೊತ್ತು ತೋಟದ ಹತ್ರ ಏನು ಹೋಗಲ್ಲ, ಡೈಲಿ ಹೋಗ್ತಾ ಇರ್ತೀನಲ್ವ. ತೋಟದ ಹತ್ರ ಬೆಳಗ್ಗೆ ಹೋದರೆ ಸಂಜೆ ನಾಲ್ಕರಿಂದ ಐದು ಗಂಟೆ ಆಗಿಬಿಡುತ್ತೆ ವಾಪಸ್ ಮನೆಗೆ ಬರೋ ಅಷ್ಟರಲ್ಲಿ. ಮಧ್ಯಾಹ್ನ ಏನಕ್ಕಾದರೂ ಮನೆಗೆ ಬಂದರೆ ಮತ್ತೆ ರಿಟರ್ನ್ ತೋಟದ ಹತ್ರ ಹೋಗಿ ಸಂಜೆ ಒಟ್ಟಿಗೆ ಮನೆಗೆ ವಾಪಸ್ ಬರೋದು. ಇವತ್ತು ಬೇಗ ಮನೆಗೆ ಹೋಗಿದ್ದೆ ಅಲ್ವಾ, ಅದಕ್ಕೆ ಸಂಜೆ ಒಂದು ಸಲ ತೋಟದ ಹತ್ರ ಬಂದಿದ್ದೆ. ಒಂದು ರೌಂಡ್ ತೋಟ ಎಲ್ಲ ಓಡಾಡ್ಕೊಂಡು ಬರೋವಾಗ ನಮ್ಮ ಪಕ್ಕದ ತೋಟದವರು ಟೊಮೊಟೊ ಹಾಕಿದ್ರು, ಕಿತ್ಕೊಂಡು ಹೋಗಿ ಅಂದಿದ್ರು. ಕಿತ್ಕೊಳ್ಳೋಣ ಅಂತ ಬಂದಿದ್ದೆ. ಟೊಮ್ಯಾಟೊ ರೇಟ್ ತುಂಬಾ ಕಡಿಮೆ ಆಗಿದೆ ಅಲ್ವಾ, ರೇಟೇ ಇಲ್ಲ ನೋಡಿ, ಎಲ್ಲ ಹಂಗಂಗೆ ಬಿಟ್ಬಿಟ್ಟಿದ್ದಾರೆ, ಕಿತ್ಕೊಂಡೇ ಇಲ್ಲ ಅವರೂ. ರೇಟ್ ಕಡಿಮೆ ಇದೆ ಅಲ್ವಾ, ಅದಕ್ಕೆ ನಾಳೆ ಟಿಫನ್ಗೆ ಟೊಮ್ಯಾಟೊ ಬಾತ್ ಮಾಡೋಣ ಅಂತೇಳಿ ಫ್ರೆಶ್ ಆಗು ಇರುತ್ತೆ ಅಂತ ಟೊಮ್ಯಾಟೊ ಕಿತ್ಕೊಳ್ತಾ ಇದ್ದೀನಿ. ಒಂದಷ್ಟು ಟೊಮ್ಯಾಟೊ ಕಿತ್ಕೊಂಡು ಬರೋ ಅಷ್ಟರಲ್ಲಿ ಈ ವರ್ಷದ ಮೊದಲ ಮಳೆ ಸ್ಟಾರ್ಟ್ ಆಗಿತ್ತು. ಆ ಮಣ್ಣಿನ ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ, ಆ ಸ್ಮೆಲ್ಲು ಒಂಥರ ಚೆನ್ನಾಗಿರುತ್ತೆ. ಬಟ್ ಜಾಸ್ತಿ ಏನು ಬರಲಿಲ್ಲ ಮಳೆ, ಹಂಗೆ ಬಂದು ಹಂಗೆ ನಿಂತೋಯ್ತು. ನೆಲನೂ ಸಹ ನೆಂದಿರಲಿಲ್ಲ.
ಮಣ್ಣಿನ ಸ್ಮೆಲ್ ಬರುತ್ತೆ ಅಲ್ವಾ, ಆ ಸ್ಮೆಲ್ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ಶುಕ್ರವಾರ ಬೆಳಗ್ಗೆ ಬೇಗನೆ ಎದ್ದು ಮನೆ ಒರೆಸ್ಕೊಂಡು ಪೂಜೆನೂ ಬೇಗನೆ ಮುಗಿಸ್ಕೊಂಡೆ. ಎಲ್ಲ ನೆನ್ನೆನೇ ರೆಡಿ ಮಾಡಿದ್ದೆ ಅಲ್ವಾ, ಪೂಜೆನೂ ಬೇಗನೆ ಆಗೋಯ್ತು, ಜಾಸ್ತಿ ಹೊತ್ತು ಟೈಮ್ ತೊಗೊಳ್ಳಿಲ್ಲ. ನೆನ್ನೆನೇ ಟಿಫನ್ ಟೊಮ್ಯಾಟೊ ಬಾತ್ ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ ಅಲ್ವಾ, ಟೊಮ್ಯಾಟೊ ಬಾತ್ ಮಾಡ್ತಾಯಿದ್ದೀನಿ. ಆದರೆ ನಾನು ಟೊಮ್ಯಾಟೊ ಬಾತ್ ಮಾಡುವಾಗ ಯಾವುದೇ ಪೌಡರ್ ಯೂಸ್ ಮಾಡ್ಕೊಳ್ಳಲ್ಲ. ಅಂದರೆ ಗರಂ ಮಸಾಲ, ಖಾರದ ಪುಡಿ ಅಥವಾ ಯಾವುದೇ ಟೇಸ್ಟಿಂಗ್ ಪೌಡ್ರು, ಧನಿಯಾ ಪುಡಿ ಯಾವುದನ್ನು ಸಹ ಯೂಸ್ ಮಾಡ್ಕೊಳ್ಳದೆ ಸಿಂಪಲಾಗಿ ಟೊಮೆಟೊ ಬಾತ್ನ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಇವತ್ತಿನ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಸಿಹಿ ಗೆಣಸಿನ ಲಡ್ಡು ಸಹ ಮಾಡ್ತೀನಿ, ಅದನ್ನು ಸಹ ಶೇರ್ ಮಾಡ್ತಾಯಿದ್ದೀನಿ. ಇನ್ಯಾಕೆ ತಡ, ಬನ್ನಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಾನು ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆನ್ನೆನೇ ರೆಡಿ ಮಾಡಿದ್ದೆ ಅಲ್ವಾ ಪೂಜೆಗೆ ಅಂತೇಳಿ ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡಿ ಆಮೇಲೆ ಕಿಚನ್ಗೆ ಬರೋದು. ಯಾವಾಗಲೂ ಅಷ್ಟೇ ಕಿಚನ್ ಬಂದಮೇಲೆ ಹಾಲು ಕಾಯಿಸ್ಕೊಳ್ಳೋಕಿಟ್ಟು ಆಮೇಲೆ ಮುಂದಿನ ಕೆಲಸ ಮಾಡ್ಕೊಳ್ಳೋದು. ಹಾಲು ಕಾಯೋಷ್ಟರಲ್ಲಿ ಗೆಣಸಿನ ಲಡ್ಡು ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಅದಕ್ಕೆ ಅಂತೇಳಿ ಗೆಣಸೆಲ್ಲ ಚೆನ್ನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಸಲ ವಾಶ್ ಮಾಡಿದ್ರೂ ಅಷ್ಟೇ ಮಣ್ಣು ಬರ್ತಾನೆ ಇತ್ತು. ಐದು ಸಲ ವಾಶ್ ಮಾಡಿದೆ ಅನಿಸುತ್ತೆ ನಾನು, ಅಷ್ಟು ಮಣ್ಣಿತ್ತು ಅದರಲ್ಲಿ. ಮೊದಲೇ ನೀರಲ್ಲಿ ಗೆಣಸನ್ನು ನೆನೆಸಿಟ್ಟು ಐದು ನಿಮಿಷ ಬಿಟ್ಟು ವಾಶ್ ಮಾಡಿದ್ರೆ ಬೇಗ ವಾಶ್ ಮಾಡ್ಕೊಳ್ಬೋದು. ನೆನೆಸಿರಲಿಲ್ಲ ಅಂದರೆ ನೀರು ಜಾಸ್ತಿ ತೊಗೊಳುತ್ತೆ, ಹಾಗೆ ಟೈಮು ಜಾಸ್ತಿ ಹಿಡಿಯುತ್ತೆ. ಹಾಲು ಕಾಯಿಸ್ಕೊಂಡಿದ್ದಾಯಿತು. ಗೆಣಸು ಬೇಯಿಸ್ಕೊಳ್ಳೋಕ್ಕೆ ನೀರು ಇಟ್ಕೊಳ್ತಾ ಇದ್ದೀನಿ. ನೀರು ಬಿಸಿ ಆಗೋಷ್ಟರಲ್ಲಿ ಗೆಣಸನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕುಕ್ಕರಲ್ಲಿ ಬೇಯಿಸ್ಕೊಳ್ಬಾರ್ದು, ಗೆಣಸು ಬೇಗ ಬೆಂದ್ಬಿಡುತ್ತೆ ಅಲ್ವಾ. ಸ್ವಲ್ಪ ಜಾಸ್ತಿ ಬೆಂದರೂ ಉಂಡೆ ಕಟ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ. ಹಂಗಾಗಿ ಕುಕ್ಕರಲ್ಲಿ ಗೆಣಸು ಯಾವಾಗಲೂ ಅಷ್ಟೇ ಬೇಯಿಸ್ಕೊಳ್ಬಾರ್ದು. ನೀರು ಬಿಸಿ ಆದಮೇಲೆ ಕಟ್ ಮಾಡ್ಕೊಂಡಿರುವಂಥ ಗೆಣಸನ್ನು ಮತ್ತೆ ಇನ್ನೊಂದು ಸಲ ವಾಶ್ ಮಾಡಿಕೊಂಡು ಬೇಯಿಸ್ಕೊಳ್ಳೋಕೆ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ನೀರಿಗೆ ಹಾಕಿದ್ರೆ ಬೇಗ ಬೆಂದ್ಬಿಡುತ್ತೆ ಅಂತ ಪ್ಲೇಟ್ ಕ್ಲೋಸ್ ಮಾಡಿ ಒಂದು ಹದಿನೈದು ನಿಮಿಷ ಬೇಯಿಸ್ಕೊಳ್ಳೋಕೆ ಇಟ್ಕೊಳ್ಳೋಣ. ಗೆಣಸು ಬೇಯೋಷ್ಟರಲ್ಲಿ ಟೊಮ್ಯಾಟೊ ಬಾತ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸಿಪ್ಪೆ ತೆಗೆದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಟೊಮ್ಯಾಟೊನೂ ಅಷ್ಟೇ ವಾಶ್ ಮಾಡಿ ಮೊದಲೇ ಇಟ್ಕೊಂಡಿದ್ದೆ, ಟೊಮ್ಯಾಟೊ ಸಹ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಜಾರ್ಗೆ ಹಸಿಮೆಣ್ಸಿನ್ಕಾಯಿ, ಕಟ್ ಮಾಡಿರುವಂಥ ಟೊಮ್ಯಾಟೊ, ಹಾಗೆ ಶುಂಠಿ, ಮೊದಲೇ ನಮ್ಮ ಅತ್ತೆ ಬೆಳ್ಳುಳ್ಳಿ ಬಿಡಿಸಿ ಒಂದು ಬಾಕ್ಸ್ ಹಾಕಿರ್ತಾರೆ. ಅವರೆಲ್ಲ ರೆಡಿ ಮಾಡ್ಕೊಡೋದ್ರಿಂದ ನನಗೆ ಈಸಿ ಆಗುತ್ತೆ ಅಡುಗೆ ಮಾಡ್ಕೊಡೋಕ್ಕೆ. ಬೆಳ್ಳುಳ್ಳಿ ಎಸಳು ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕು ಲವಂಗ, ಒಂದು ಏಲಕ್ಕಿ, ಹಾಗೆ ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನುಣ್ಣು ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೆ ಗ್ರೈಂಡ್ ಮಾಡ್ಕೊಳ್ಳೋಣ. ಮೊದಲೇ ಕೊತ್ತಂಬರಿ ಸೊಪ್ಪು ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ಮಸಾಲ ಎಲ್ಲ ಗ್ರೀನಿಶ್ ಆಗಿಬಿಡುತ್ತೆ ಅಲ್ವಾ. ಹಂಗಾಗಿ ಟೊಮಾಟೊ ಬಾತ್ಗೆ ಮಸಾಲ ಕೆಂಪುಗಿದ್ರೆ ಚೆನ್ನಾಗಿರುತ್ತೆ ಅಲ್ವಾ.
ಹಂಗಾಗಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಸಲ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಮಸಾಲನೂ ರೆಡಿ ಆಯಿತು, ಗೆಣಸು ಸಹ ಬೆಂದಿದೆ. ಸ್ಪೂನ್ ಇರುತ್ತೆ ಅಲ್ವಾ, ಈ ಥರ ಚುಚ್ಚಿದ್ರೆ ಸಾಕು, ಇದು ಈ ಥರ ಒಳಗೆ ಹೋಗಬೇಕು, ಆವಾಗ ಗೆಣಸು ಬೆಂದಿರುತ್ತೆ ಅಂತ. ಗೆಣಸು ಬೆಂದಿದೆ. ಗೆಣಸಿನ ಸಿಪ್ಪೆ ತೆಗಿಬೇಕು ಅಲ್ವಾ ಲಾಡು ಮಾಡ್ಕೊಳ್ಳೋಕ್ಕೆ, ಹಂಗಾಗಿ ಗೆಣಸಿನ ತಣ್ಣಗಾಗೋಗಿ ಬಿಡೋಣ. ತಣ್ಣಗಾಗೋಷ್ಟರಲ್ಲಿ ಟೊಮ್ಯಾಟೊ ಬಾತ್ಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಕುಕ್ಕರ್ ಬಿಸಿ ಆದ ನಂತರ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಸಾಸಿವೆ, ಚಕ್ಕೆ, ಲವಂಗ, ಸೋಂಪು ಕಾಳು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಈರುಳ್ಳಿ, ನಂತರ ಕರಿಬೇವು ಫ್ರೈ ಆದಮೇಲೆ ಚಿಟಿಕೆ ಅರಿಶಿನ ಹಾಕ್ಕೊಳ್ಬೇಕು. ಈಗ ಅಕ್ಕಿನ ವಾಶ್ ಮಾಡಿಕೊಂಡು ಎರಡರಿಂದ ಮೂರು ನಿಮಿಷ ನೆನೆಯೋಕೆ ಬಿಡೋಣ. ಟೊಮ್ಯಾಟೊ ಫ್ರೈ ಆಗೋಷ್ಟರಲ್ಲಿ ಅಕ್ಕಿನ ನೆಂದಿರುತ್ತೆ. ಟೊಮ್ಯಾಟೊ ಚೆನ್ನಾಗಿ ಫ್ರೈ ಆಗಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ತಾ ಇದೆ ನೋಡಿ. ಈಗ ರುಬ್ಬಿಟ್ಕೊಂಡಿರೋಂಥ ಮಸಾಲಾನ ಹಾಕ್ಕೊಳ್ಬೇಕು. ಮಿಕ್ಕಿರೋಂಥ ಮಸಾಲೆನ ನೀರಿಂದ ತೆಗಿತೀವಲ್ವ, ಅದು ಅಷ್ಟೇ ಎಷ್ಟು ಗ್ಲಾಸ್ ನೀರು ಹಾಕ್ತೀವಿ ಅಂತ ನೆನ್ಪಿಟ್ಕೊಳ್ಬೇಕು. ಯಾಕಂತಂದರೆ ಇವಾಗ ಎರಡು ಗ್ಲಾಸ್ ಅಕ್ಕಿ ತಗೊಂಡಿದ್ರೆ ಮೂರು ಗ್ಲಾಸ್, ಆಮೇಲೆ ಒಂದು ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಳ್ಬೇಕು. ಅಂದರೆ ಮೂರು ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಳ್ಬೇಕು. ಜಾಸ್ತಿ ನೀರು ಹಾಕ್ಬಾರ್ದು, ಯಾಕಂತಂದರೆ ಅಕ್ಕಿ ನೆನೆಸಿರ್ತೀವಲ್ವ, ಬೇಗ ಬೆಂದ್ಬಿಡುತ್ತೆ. ಜಾಸ್ತಿ ನೀರು ಬೇಕಾಗಲ್ಲ. ಬೇಯೋಕೆ ಮಸಾಲ ಹಾಕಿದಾದಮೇಲೆ ನೀರು ಸೇರಿಸ್ಕೊಂಡು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಮಸಾಲದು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಕುದಿಸ್ಕೊಳ್ಬೇಕು. ನಾನು ಎರಡು ಗ್ಲಾಸ್ ಅಷ್ಟು ಅಕ್ಕಿ ತಗೊಂಡಿದ್ದೀನಿ, ಅದಕ್ಕೆ ಮೂರು ಕಾಲು ಗ್ಲಾಸ್ನಷ್ಟು ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಕಡಿಮೆ ಇದ್ದರೆ ರುಚಿ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಟೊಮ್ಯಾಟೊ ಫ್ರೈ ಆಗುವಾಗಲೂ ಸ್ವಲ್ಪ ಉಪ್ಪು ಹಾಕಿರ್ತೀವಲ್ವ, ಅದಕ್ಕೆ ರುಚಿ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಬೇಕು. ಈಗ ಮಸಾಲ ಚೆನ್ನಾಗಿ ಕುದೀತಾ ಇದೆ. ನೆನೆಸಿಟ್ಕೊಂಡಿರೋಂಥ ಅಕ್ಕಿನ ಹಾಕ್ಕೊಳ್ಬೇಕು. ಅಕ್ಕಿ ಹಾಕಿದಾದಮೇಲೆ ಜಾಸ್ತಿ ತಿರುಗಿಸ್ಬಾರ್ದು, ಅಕ್ಕಿ ಎಲ್ಲ ಕಟ್ಟಾಗ್ಬಿಡುತ್ತಲ್ವ, ಉದುರು ಉದುರಾಗ ಅನ್ನ ಆಗಲ್ಲ, ಮೆತ್ತಗಾಗ್ಬಿಡುತ್ತೆ. ಜಾಸ್ತಿ ತಿರುಗಿಸ್ಬಾರ್ದು. ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಜಿಲ್ ಬರೋವರೆಗೂ ಬಿಡಬಾರ್ದು. ಇನ್ನೇನು ವಿಜಿಲ್ ಬರುತ್ತೆ ಅನ್ನೋವಾಗ ಆಫ್ ಮಾಡಿದ್ರೆ ಸಾಕು. ನೆನೆಸಿರೋ ಅಕ್ಕಿ ಅಲ್ವಾ, ಬೇಗ ಬೆಂದ್ಬಿಡುತ್ತೆ. ಸ್ಟೀಮ್ ಹೋದ್ಮೇಲೆ ಕುಕ್ಕರ್ ಮುಚ್ಚಳ ತೆಗಿತೀವಲ್ವ, ಅದ್ರ ಮೇಲೆಲ್ಲ ಮಸಾಲ ಕೂತಿರುತ್ತಲ್ವ, ಅದನ್ನೆಲ್ಲ ಮತ್ತೆ ತಿರುಗಿಸಿ ಕುಕ್ಕರ್ ಮುಚ್ಚಳ ಮುಚ್ಚಿ ಮತ್ತೆ ಒಂದು ಐದು ನಿಮಿಷ ಬಿಡಬೇಕು. ಟೊಮ್ಯಾಟೊ ಬಾತ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಯಾವುದು ಮಸಾಲ ಪೌಡ್ರ್ ಯೂಸ್ ಮಾಡಿಲ್ಲ ಅಲ್ವಾ, ಜಾಸ್ತಿ ಮಸಾಲ ಅಂತಲೂ ಅನ್ಸಲ್ಲ, ಬೇಗನೂ ಆಗುತ್ತೆ. ಟೊಮ್ಯಾಟೊ ಬಾತ್ ರೆಡಿ ಆಯಿತು. ಈಗ ಗೆಣಸಿನ ಸಿಪ್ಪೆ ತೆಗೆದು ಚೆನ್ನಾಗಿ ಈ ಥರ ಉಂಡೆ ಇಲ್ಲದಾಗ ಕಿವುಚ್ಕೊಳ್ಬೇಕು. ಆಲೂಗಡ್ಡೆ ಪಲ್ಯ ಮಾಡುವಾಗ ಪ್ರೆಸ್ ಮಾಡಿ ಮಾಡ್ಕೊಳ್ತೀರ ಅಲ್ವಾ, ಹಾಗೆ ಪುಡಿ ಮಾಡ್ಕೊಂಡಿರೋವಂಥ ಗೆಣಸು.
ಇದಕ್ಕೆ ಏಲಕ್ಕಿ ಪುಡಿ ಹಾಗೆ ಪುಡಿ ಮಾಡ್ಕೊಂಡಿರೋವಂಥ ಬೆಲ್ಲನ ಸೇರಿಸ್ಕೊಳ್ಬೇಕು. ನಾನು ವಿಡಿಯೋ ಮಾಡುವಷ್ಟರಲ್ಲಿ ನಮ್ಮ ಅತ್ತೆ ಗೆಣಸನ್ನ ನೀಟಾಗಿ ಪುಡಿ ಮಾಡಿ ಅದಕ್ಕೆ ಏಲಕ್ಕಿ ಪೌಡ್ರು ಮತ್ತು ಬೆಲ್ಲನ ಸೇರಿಸ್ಬಿಟ್ಟಿದ್ರು. ನೋಡಿ, ನಾನು ವಿಡಿಯೋ ಮಾಡ್ಕೊಳ್ತಿದ್ದೆ ಅಂತ ಮತ್ತೆ ಕೊಟ್ಟರು. ನಮ್ಮತ್ತೆ ನನಗೆ ಯಾವುದೇ ಕೆಲಸನೂ ಕಂಪ್ಲೀ ಕಂಪ್ಲೀಟಾಗಿ ಮಾಡೋಕ್ಕೆ ಬಿಡಲ್ಲ, ಹಂಗಾಗಿ ಇದು ಮಿಸ್ ಆಗಿದೆ. ನೀವು ಸಕ್ಕರೆ ಪೌಡ್ರ್ ಮಾಡಿಕೊಂಡು ಬೆಲ್ಲದ ಬದಲಿಗೆ ಸಕ್ಕರೆನ ಯೂಸ್ ಮಾಡ್ಕೊಳ್ಬೋದು. ಬೆಲ್ಲ ಟೇಸ್ಟ್ ಚೆನ್ನಾಗಿರುತ್ತೆ ಗೆಣಸಿಗೆ, ಹಂಗಾಗಿ ನಾನು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಂತರ ತೆಂಗಿನಕಾಯಿ ತುರಿ ಹಾಕ್ಕೊಳ್ಬೇಕು. ಹಾಲ್ಕಾಯಿ ಅಂತೀವಿ ನಮ್ಮ ಕಡೆ, ಅವಾಗ ಕಾಯಿ ಒಡೆದು ತುರಿದು ಹಾಕ್ತೀವಲ್ವ, ಆ ಥರ ಕಾಯಿ ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸಣ್ಣ ಸಣ್ಣ ಉಂಡೆ ಕಟ್ಕೊಳ್ಬೇಕು. ನೋಡಿ, ಈ ಥರ ಉಂಡೆ ಕಟ್ಕೊಳ್ಳಿ. ಉಂಡೆ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಹಾಲ್ಕಾಯಿ ಲಾಡು ಮೇಲೆ ಉದುರಿಸಿ ಈಗ ಗೆಣಸಿನ ಲಾಡು ತಿನ್ನೋಕೆ ರೆಡಿ. ಬರೀ ಬೇಯಿಸಿರುವಂಥ ಗೆಣಸು ತಿನ್ನೋದಕ್ಕಿಂತ ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಲ್ವಾ, ಟೇಸ್ಟ್ ಸಹ ಚೆನ್ನಾಗಿರುತ್ತೆ. ನೀವು ಗೆಣಸಿನ ಲಾಡು ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಸಿಹಿ ಗೆಣಸಲ್ಲಿ ಬೀಟಾ ಕೆರಟಿನ್ ಕಂಟೆಂಟು ಜಾಸ್ತಿ ಇರುತ್ತೆ. ಇದನ್ನು ತಿನ್ನೋದ್ರಿಂದ ನಮ್ಮ ಬಾಡೀಲಿ ಬೀಟಾ ಕೆರಟಿನ್ನು ವಿಟಮಿನ್ ಎ ಆಗಿ ಕನ್ವರ್ಟ್ ಆಗುತ್ತೆ. ಇದರಿಂದ ರಾತ್ರಿ ಕುರುಡು ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ. ಹಾಗೆ ಕಣ್ಣು ಮಂಜು ಮಂಜಾಗುತ್ತಲ್ವ, ಅದು ಸಹ ಕಡಿಮೆ ಆಗುತ್ತೆ. ಇದರಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಡೈಜೆಷನ್ ಪ್ರಾಬ್ಲಮ್ ಇದ್ದರೆ ಅದು ಸಹ ಕಡಿಮೆ ಆಗುತ್ತೆ. ಸಿಹಿ ಗೆಣಸಲ್ಲಿ ಶುಗರ್ ಲೆವೆಲ್ ಕಡಿಮೆ ಇರೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಆಗೋವಾಗ ಶುಗರ್ ಲೆವೆಲ್ ಜಾಸ್ತಿ ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ. ಇಂಪಾರ್ಟೆಂಟ್ ಇನ್ನೊಂದೇನಪ್ಪ ಅಂದರೆ, ನೇರಳೆ ಕಲರ್ ಇರುವಂಥ ಸಿಹಿ ಗೆಣಸಲ್ಲಿ ಕ್ಯಾನ್ಸರ್ ತಡೆಗಟ್ಟುವಂಥ ಗುಣ ಇದೆಯಂತೆ. ಇಷ್ಟೊಂದೆಲ್ಲ ಪ್ರಯೋಜನ ಇದೆ ಅಂದಮೇಲೆ ಗೆಣಸು ಯಾಕೆ ತಿನ್ನಬಾರ್ದು ಹೇಳಿ? ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you so much.